ಒಳ ಮೀಸಲಾತಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗ ಈ ವರದಿಯ ಬಗ್ಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಸರ್ಕಾರಕ್ಕೆ ಪರಿಶಿಷ್ಟ ಜಾತಿ ಒಳ ಮೀಸಲು ವರದಿಯ ವಿಚಾರ ಇದೆ. ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಆಯೋಗದ ವರದಿಯಲ್ಲಿ ಅನ್ಯಾಯ ಆಗಿದೆ ಅನ್ನುವಂಥ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮೀಸಲಾತಿ ವರ್ಗಕ್ಕೆ ಬಲಗೈ ಮತ್ತೆ ಬೋವಿ, ಲಂಬಾಣಿ ಇದನ್ನ ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ವರಿಶಿಷ್ಟ ಅಂದರೆ ಈ ವರದಿ ಏನಿದೆಯಲ್ಲ, ವರದಿಯನ್ನ ಪರಿಷ್ಕರಿಸಿ ಜಾತಿ ಮಾಡಲು ಅಥವಾ ಜಾರಿ ಮಾಡಲು ಸಚಿವ ಸಂಪುಟ ತೀರ್ಮಾನವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದೆ. ಬಟ್ ಆರಂಭದಲ್ಲಿ ಈ ರೀತಿಯ ಕೆಲವೊಂದಿಷ್ಟು ಸಮುದಾಯಗಳು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂತಹ ಹಿನ್ನೆಲೆಯಲ್ಲಿ ಯಾವ ರೀತಿಯ ತೀರ್ಮಾನಕ್ಕೆ ಬರ್ತಾರೆ ಅನ್ನೋದು ನೋಡಿ. ಆದಿ ಆಂಧ್ರ ಎ ಎ ಬರುತ್ತೆ, ಇನ್ನು ಆದಿ ಕರ್ನಾಟಕ ಎ ಕೆ, ಇನ್ನು ಆದಿ ದ್ರಾವಿಡ ಎ ಡಿಯಲ್ಲಿ ಬರುತ್ತೆ. ಇನ್ನು ಮೂರು ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಈ ವರದಿಯಲ್ಲಿ ನೀಡಲಾಗ್ತಾ ಇದೆ. ಸೊ ಮೀಸಲಾತಿ ನಿಗದಿ ಮಾಡಿದ್ದ ಈ ಸಮಿತಿ ಇದೆಯಲ್ಲ, ನಾಗಮೋಹನ್ ದಾಸ್ ಸಮಿತಿ, ಅದನ್ನು ವಿರೋಧಿಸಿ ಪ್ರಮುಖವಾಗಿ ಬಲಗೈ ಮತ್ತು ಬೋವಿ ಮತ್ತು ಲಂಬಾಣಿ ಸಮುದಾಯ ಇದನ್ನು ವಿರೋಧವನ್ನು ಮಾಡ್ತಾ ಇರುವಂಥದ್ದು. ಈ ವರದಿ ನ್ಯಾಯಯುತವಾಗಿ ಇಲ್ಲ ಅಂತೇಳಿ ಗೊತ್ತಿಲ್ಲ, ಇದನ್ನ ಸಂಪುಟ ಸಭೆಯಲ್ಲಿ ಯಾವ ರೀತಿಯಾಗಿ ತೀರ್ಮಾನಕ್ಕೆ ಬರ್ತಾರೋ ಗೊತ್ತಿಲ್ಲ. ಮತ್ತೊಮ್ಮೆ ಮಾಡಿರುವಂಥ ವರದಿ ಇದು. ಆರಂಭದಲ್ಲಿ ಮಾಡಿರುವಂಥ ವರದಿಗಳು ಸಾಕಷ್ಟು ವಿರೋಧ ವ್ಯಕ್ತ ಆದ ಬಳಿಕ ಮತ್ತೆ ನ್ಯಾಯಯುತವಾಗಿ ಪಾರದರ್ಶಕವಾಗಿ ತನಿಖೆ ಆಗಬೇಕು ಅಂತ ಹೇಳಿದಾಗ ಮತ್ತೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡಿ ತಯಾರು ಮಾಡಿರುವಂಥ ವರದಿ ಈಗ ಮತ್ತೆ ಈ ರೀತಿಯ ವರದಿಗೆ ವಿರೋಧ ವ್ಯಕ್ತವಾಗ್ತಾ ಇದೆ. ಬಟ್ ಯಾವಾಗ ಸರಿ ಹೋಗುತ್ತೆ, ಹೇಗೆ ಸರಿ ಹೋಗುತ್ತೆ ಗೊತ್ತಿಲ್ಲ. ಅದನ್ನು ಅಂತಿಮವಾಗಿ ನಿರ್ಧಾರ ಮಾಡೋದು ಯಾರು ಅಂದರೆ ಸರ್ಕಾರನೇ. ಸೊ ವರದಿಯನ್ನು ಪರಿಷ್ಕರಿಸಿ ಜಾರಿ ಮಾಡಲು ಸಚಿವ ಸಂಪುಟ ತೀರ್ಮಾನ ಮಾಡುತ್ತಾ ಇಲ್ಲ ಅನ್ನುವಂಥ ಪ್ರಶ್ನೆ ಈಗ. ಸೊ ಮೂರು ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ನೀಡಲಾಗಿದೆ. ಪ್ರಮುಖವಾಗಿ ಆದಿ ಆಂಧ್ರ, ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಇದನ್ನು ಪ್ರತ್ಯೇಕವಾಗಿ ಗುರುತಿಸಿ ಒಂದರಷ್ಟು ಮೀಸಲಾತಿಯನ್ನು ಕೊಡಲಾಗಿದೆ. ಇದು ಸರಿ ಇಲ್ಲ ಅನ್ನೋದು ಬಲಗೈ, ಬೋವಿ, ಲಂಬಾಣಿಯ ವಿರೋಧ ಆಗ್ತಾ ಇದೆ. ಸೊ ಸಚಿವ ಸಂಪುಟ ಸಭೆಯಲ್ಲಿ ಅಲ್ಲಿರುವಂತಹ ಸಚಿವರುಗಳು ಯಾವ ರೀತಿಯ ತೀರ್ಮಾನಕ್ಕೆ ಬರ್ತಾರೆ, ಈ ವರದಿಯನ್ನು ಒಪ್ಪಿಗೆ ಕೊಡ್ತಾರಾ ಇಲ್ಲ ಅನ್ನೋದು. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಚಪ್ಪ ಸುತ್ತೂರು, ನೇರ ಸಂಪರ್ಕದಲ್ಲಿದ್ದಾರೆ. ರಾಚಪ್ಪ, ಈಗ ಈ ವರದಿಗೂ ಕೂಡ ಪರ ವಿರೋಧ ಚರ್ಚೆ ಆಗ್ತಾ ಇದೆ, ಇದು ಕೂಡ ಒಳ ಮೀಸಲಾತಿ ವರದಿ ಸರಿ ಇಲ್ಲ ಅಂತ ಹೇಳೋದು. ಸೊ ಮುಂದಿನ ದಿನಮಾನಗಳಲ್ಲಿ ಅಂದ್ರೆ ಸಚಿವ ಸಂಪುಟ ಸಭೆಯಲ್ಲಿ ಅಂತಿಮ ತೀರ್ಮಾನ ಬರೋದು ಹೇಗೆ, ಏನೇನು ಸವಾಲು ಇದೆಯಾ ಹೇಗೆ ಅಂತ ಈ ಒಂದು ಮೀಸಲಾತಿ ವರದಿಯ ಬಗ್ಗೆ?
ಎಂ ಕುಮಾರ್, ಈ ಒಂದು ಒಳ ಮೀಸಲಾತಿ ವರದಿಯನ್ನು ಬಹುತೇಕ ರಾಜ್ಯ ಸರ್ಕಾರ ಜಾರಿ ಮಾಡಲಿಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡಿದೆ. ಆದರೆ ಒಂದಷ್ಟು ಗೊಂದಲಗಳ ಕಾರಣ ಆಗಿತ್ತು. ನ್ಯಾಯಮೂರ್ತಿ ನಾಗಮೋಹನ್ ದಾಸ ಸಮಿತಿ ಸಮಿತಿ ಕೊಟ್ಟಂಥ ವರದಿಯಲ್ಲಿರುವಂಥ ಅಂಕಿಅಂಶಗಳು ಅಥವಾ ಏನು ಶೇಕಡವಾರು ಮೀಸಲಾತಿ ಪ್ರಮಾಣವನ್ನು ಮರುಹಂಚಿಕೆಯನ್ನು ಮಾಡಿದ್ರು. ಆ ಒಂದು ಮರುಹಂಚಿಕೆ ಮಾಡಿರುವಂಥ ಮೀಸಲಾತಿ ಪ್ರಮಾಣವನ್ನು ಬಹುತೇಕ ಬಲಗೈ ಸಮುದಾಯ, ಅದೇ ರೀತಿ ಲಂಬಾಣಿ ಮತ್ತು ಬೋವಿ ಸಮುದಾಯದವರು ಸಮ್ಮತಿ ಸೂಚಿಸಿರಲಿಲ್ಲ. ಅದಕ್ಕೆ ಪ್ರಮುಖ ಕಾರಣ ಅಂತಂದರೆ ಈ ಒಂದು ವರದಿಯನ್ನು ಮಂಡಿಸುವ ಸಂದರ್ಭದಲ್ಲಿ ಬಲಗೈ ಸಮುದಾಯ, ಅದೇ ರೀತಿ ಲಂಬಾಣಿ ಮತ್ತು ಬೋವಿ ಸಮುದಾಯಕ್ಕೆ ಮೀಸಲಾತಿ ಪ್ರಮಾಣವನ್ನು ಕಡಿತ ಮಾಡಲಾಗಿದೆ ಅಂತ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಸಚಿವ ಗೃಹ ಸಚಿವ ಪರಮೇಶ್ವರ್ ನಿವಾಸದಲ್ಲಿ ನಡೆದಂಥ ಎರಡು ಸಭೆಗಳಲ್ಲಿ ಒಮ್ಮತಕ್ಕೆ ಬರಲಿಕ್ಕೆ, ಒಮ್ಮತ ತೀರ್ಮಾನಕ್ಕೆ ಬರಲಿಕ್ಕೆ ಬಹುತೇಕ ಸಚಿವರುಗಳು ಅಥವಾ ಶಾಸಕರುಗಳು ಅಸಮ್ಮತಿಯನ್ನು ವ್ಯಕ್ತಪಡಿಸಿದರು. ಹೀಗಾಗಿ ಯಾವುದೇ ಕಾರಣಕ್ಕೂ ಈ ವರದಿಯನ್ನು ಒಪ್ಪಲಿಕ್ಕೆ ಸಿದ್ಧ ಇಲ್ಲ ಅಂತ ಒಂದು ಮಾತನ್ನ ಹೇಳಿದರು. ಹಾಗಾಗಿ ಎಲ್ಲೊಂದು ಕಡೆ ಈ ಒಂದು ವರದಿಯಲ್ಲಿರುವಂತಹ ಒಂದು ಗೊಂದಲಗಳು ಅಂತಂದ್ರೆ, ಪರಮೇಶ್ವರ್ ಅವರು ಆದಿ ದ್ರಾವಿಡ ಜನಾಂಗಕ್ಕೆ ಸೇರ್ತಾರೆ, ಎಚ್ ಸಿ ಮಹದೇವಪ್ಪ ಸಮಾಜ ಕಲ್ಯಾಣ ಸಚಿವರು ಎಚ್ ಸಿ ಮಹದೇವಪ್ಪರು ಆದಿ ಕರ್ನಾಟಕ ಜಾತಿ ಸೇರ್ತಾರೆ. ಆದಿ ಆಂಧ್ರ, ಆದಿ ಕರ್ನಾಟಕ ಮತ್ತು ಆದಿ ದ್ರಾವಿಡ ಈ ಮೂರು ಜನಾಂಗಗಳನ್ನ ಪ್ರತ್ಯೇಕವಾಗಿ ಗುರುತಿಸಿ ಶೇಕಡ ಒಂದರಷ್ಟು ಮೀಸಲಾತಿಯನ್ನು ಈಗ ಪ್ರತ್ಯೇಕವಾಗಿ ನೀಡಲಾಗಿತ್ತು. ಈ ಒಂದು ಸಮಸ್ಯೆಯನ್ನು ಅರ್ಥ ಮಾಡಿಕೊಂಡಿರುವಂಥ ಪರಮೇಶ್ವರ್ ಅವರು ಈ ಒಂದು ಸರ್ಕಾರದಲ್ಲಿರುವಂಥ ಗೃಹ ಸಚಿವ ಅಂತ ನನಗೆ ಅನ್ಯಾಯ ಮಾಡ್ತಾ ಇದ್ದಾರೆ, ಸಚಿವರಂತ ಎಚ್ ಸಿ ಮಹದೇವಪ್ಪರವರು ಅನ್ಯಾಯ ಮಾಡ್ತಿದ್ದಾರೆ, ಅವರು ಇಬ್ಬರೂ ಸಹ ಬಲಗೈ ಸಮುದಾಯಕ್ಕೆ ಸೇರಿದಂಥವ್ರು. ಹೀಗಾಗಿ ಪ್ರತ್ಯೇಕವಾಗಿ ಒಂದು ಪರ್ಸೆಂಟ್ ಮೀಸಲಾತಿ ಹಂಚಿಕೆ ಮಾಡುವಂಥದ್ದು ಸಮರ್ಥನೀಯವಲ್ಲ ಅಂತನೂ ವಾದವನ್ನು ಹೇಳ್ತಾ ಇದ್ರು. ಈಗ ನಾನು ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಕೊಟ್ಟಿರುವಂಥ ವರದಿಯಲ್ಲಿ ಗ್ರೂಪ್ ಒನ್ನಲ್ಲಿ ಬಲಗೈ ಸಮುದಾಯದಕ್ಕೆ ಶೇಕಡ ಆರರಷ್ಟು ಮೀಸಲಾತಿಯನ್ನ ನಾಗಮೋಹನ್ ದಾಸ್ ಅವರು ಅಲೋಕೇಟ್ ಮಾಡಿದ್ದಾರೆ. ಈ ಹಿಂದೆ ಆರು ಪರ್ಸೆಂಟ್ ಮೀಸಲಾತಿನ ಕೊಡಬೇಕು ಅಂತಿತ್ತು. ಬಿ ಜೆ ಪಿ ಸರ್ಕಾರನೂ ಸಹ ಸಹ ಆರು ಪರ್ಸೆಂಟ್ ಮೀಸಲಾತಿಯನ್ನು ನೀಡಿತ್ತು. ಹಿಂದೆ ನ್ಯಾಯಮೂರ್ತಿ ಸದಾಶಿವ ಆಯೋಗದ ವರದಿನಲ್ಲಿ ಆರು ಪಾಯಿಂಟ್ ಎಂಟು ಎಂಟು ಪರ್ಸೆಂಟೇಜ್ ಮೀಸಲಾತಿಯನ್ನು ಅಲೋಕೇಶನ್ ಮಾಡಲಾಗಿತ್ತು. ಇದಾದ ನಂತರ ಈ ಬಾರಿ ಗ್ರೂಪ್ ಟೂ ಅಂದರೆ ಬಲಗೈ ಸಮುದಾಯಕ್ಕೆ ಶೇಕಡ ಐದರಷ್ಟು ಮೀಸಲಾತಿಯನ್ನು ನಾಗಮೋಹನ್ ದಾಸ್ ಅವ್ರ ಕಮಿಟಿ ವರದಿಯನ್ನು ಮಾಡಿದೆ. ಅದಾದ ನಂತರ ಅದೇ ರೀತಿ ಏನು ಗ್ರೂಪ್ ಟೂ ಗ್ರೂಪ್ ತ್ರೀ ಏನು ಬರುತ್ತೆ ಟಚಬಲ್ಸ್ ಅಂದರೆ ಲಂಬಾಣಿ ಮತ್ತು ಬೋವಿ ಸಮುದಾಯಕ್ಕೆ ಶೇಕಡ ನಾಲ್ಕರಷ್ಟು ಪರ್ಸೆಂಟೇಜ್ ಮೀಸಲಾತಿ ನೀಡಲಾಗಿದೆ. ಅದೇ ರೀತಿ ಈ ಎಲ್ಲ ಈ ಎಲ್ಲ ಈ ಸಮುದಾಯಗಳಿಂದ ಹೊರತುಪಡಿಸಿರುವಂಥ ಸಮುದಾಯಕ್ಕೆ ಒಂದು ಪರ್ಸೆಂಟ್ ಮೀಸಲಾತಿ ಮತ್ತು ಪ್ರತ್ಯೇಕವಾಗಿ ಎ ಡಿ, ಎ ಕೆ ಮತ್ತು ಎ ಎ ಆದಿ ಆಂಧ್ರ ಈ ಸಮುದಾಯಗಳಿಗೆ ಒಂದು ಪರ್ಸೆಂಟ್ ಮೀಸಲಾತಿಯನ್ನು ಕೊಡಲಾಗಿತ್ತು. ಈ ಮೀಸಲಾತಿ ಪ್ರಮಾಣ ಮರುಹಂಚಿಕೆ ಮಾಡಿರುವಂಥದ್ದು ಶೇಕಡ ಒಂದು ಪ್ರಮಾಣ ಮೀಸಲಾತಿಯನ್ನು ಹೆಚ್ಚುವರಿಯಾಗಿ ನಮ್ಮ ಸಮುದಾಯಕ್ಕೆ ನೀಡಬೇಕು ಅಂತ ಡಿಮ್ಯಾಂಡನ್ನು ಎಸ್ ಸಿ ಮತ್ತು ಎಸ್ ಸಿ ಬಲಗೈ ಸಮುದಾಯ, ಅದೇ ರೀತಿ ಲಂಬಾಣಿ ಮತ್ತು ಬೋವಿ ಸಮುದಾಯದವರು ಡಿಮ್ಯಾಂಡನ್ನು ಮಾಡಿದರು. ಹಾಗಾಗಿ ಈ ಒಂದು percent A K, A D, A A ಇನ್ನು ಐದನೇ ಗ್ರೂಪ್ನಲ್ಲಿರುವಂಥ ಗ್ರೂಪ್ ಫೈನಲ್ಲಿರುವಂಥ ಒಂದು ಪರ್ಸೆಂಟ್ ಪ್ರಮಾಣವನ್ನು ಎಸ್ ಸಿ ಸಮುದಾಯ ಬಲಗೈಗೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್, ಅದೇ ರೀತಿ ಲಂಬಾಣಿ ಮತ್ತು ಬೋವಿ ಸಮುದಾಯದ ಗ್ರೂಪ್ ತ್ರೀ ಪರ್ಸೆಂಟ್ ತ್ರೀಗೆ ಜೀರೋ ಪಾಯಿಂಟ್ ಫೈವ್ ಪರ್ಸೆಂಟ್ ಅಂದರೆ ಒಂದು ಪರ್ಸೆಂಟ್ ಇರುವಂಥ ಮೀಸಲಾತಿಯನ್ನು ಬೈಫರ್ಗೇಟ್ ಮಾಡಿಕೊಂಡು ಎಸ್ ಸಿ ಬಲಗೈಗೆ ಮತ್ತು ಲಂಬಾಣಿ ಮತ್ತು ಬೋವಿಗೆ zero point five percent increase ಮಾಡುವ ಮೂಲಕ ಎಸ್ ಸಿ ಬಲಗೈ ಸಮುದಾಯಕ್ಕೆ five percent five point zero five percent ಆಗುತ್ತೆ. ಅದೇ ರೀತಿ ಲಂಬಾಣಿ ಸಮುದಾಯ, ಲಂಬಾಣಿ ಮತ್ತು ಬೋವಿ ಸಮುದಾಯಕ್ಕೆ four percent G four point zero point five percent ಆಗುತ್ತೆ. ಹೀಗಾಗಿ ನಾಲ್ಕೂವರೆ ಪರ್ಸೆಂಟ್, ಐದೂವರೆ ಪರ್ಸೆಂಟ್ ಮೀಸಲಾತಿ ಹೆಚ್ಚಳ ಮಾಡಲಿಕ್ಕೆ ತೀರ್ಮಾನವನ್ನು ನಾಳೆ ಸಚಿವ ಸಂಪುಟದಲ್ಲಿ ತೆಗೆದುಕೊಳ್ಳುವಂಥ ಸಾಧ್ಯತೆ ಬಹುತೇಕ ನಿಚ್ಚಳವಾಗಿದೆ. ಆ ಮೂಲಕ ಈ ಒಂದು ಮೀಸಲಾತಿ ಹೋರಾಟ ಏನು ಹೋರಾಟ ಏನಿತ್ತು, ಆ ಹೋರಾಟಗಾರರು ಡಿಮ್ಯಾಂಡ್ ಮಾಡ್ತಿರೋ ಡಿಮ್ಯಾಂಡ್ಗೆ ಅವರ ಡಿಮ್ಯಾಂಡನ್ನು ಸರ್ಕಾರ ಫುಲ್ಫಿಲ್ ಮಾಡಬೇಕು ಮತ್ತು ಒಳ ಮೀಸಲಾತಿಯನ್ನು ಜಾರಿ ಮಾಡಬೇಕು ಅಂತ ತೀರ್ಮಾನ ಕೈಗೊಳ್ಳಲಾಗಿದೆ. ಹಾಗಾಗಿ ಇದು ಮಹತ್ವದ ತೀರ್ಮಾನ ಆಗುವಂಥ ಸಾಧ್ಯತೆ ಇದೆ. ಈ ಒಂದೇ ಕಾರಣಕ್ಕೋಸ್ಕರ ಈಗೇನು ಮೀಸಲಾತಿ ಮರುಹಂಚಿಕೆ ಆಗದೇ ಇರೋ ಕಾರಣಕ್ಕೋಸ್ಕರ ನೇಮಕಾತಿ ಆಗ ನೇಮಕಾತಿ ಏನು ಪ್ರಕ್ರಿಯೆ ಇರ್ಬೋದು, ಎಸ್ ಸಿ ಎಸ್ ಟಿಗಳ ಮುಂಬಡ್ತಿ ಇರ್ಬೋದು, ಇವೆಲ್ಲಕ್ಕೂ ಸಹ ತಡೆ ಒಡ್ಡಿತ್ತು. ಈ ಎಲ್ಲವನ್ನು ಬಗೆಹರಿಸಬೇಕು ಅಂತ ತೀರ್ಮಾನವನ್ನು ರಾಜ್ಯ ಸರ್ಕಾರ ಕೈಗೊಂಡು ನಾಳೆ ಸಚಿವ ಸಂಪುಟದ ವಿಶೇಷ ಸಭೆಯನ್ನು ಕರೆಯಲಾಗಿದೆ. ಆ ಸಂದರ್ಭದಲ್ಲಿ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ವರದಿಯನ್ನು ಸರ್ಕಾರ ಒಪ್ಪಿಕೊಂಡು ಈಗಿರುವಂಥ ಏನು ಶೇಕಡ ಶೇಕಡವಾರು ಮೀಸಲಾತಿಯನ್ನು ಪರಿಷ್ಕರಣೆ ಮಾಡುವ ಮೂಲಕ ಈ ಒಂದು ಎಸ್ ಸಿ ಇರ್ಬೋದು, ಬಲಗೈ, ಅದೇ ರೀತಿ ಲಂಬಾಣಿ ಸಮುದಾಯಕ್ಕೆ ಮೀಸಲಾತಿಯನ್ನು ಕೊಡುವ ತೀರ್ಮಾನ ಕೊಡುವ ಮೂಲಕ ಆ ಸಮುದಾಯಗಳ ಡಿಮ್ಯಾಂಡನ್ನು ಫುಲ್ಫಿಲ್ ಮಾಡಬೇಕು ಅಂತ ರಾಜ್ಯ ಸರ್ಕಾರ ತೀರ್ಮಾನ ಮಾಡಿದೆ. ಹಾಗಾಗಿ ಈ ತೀರ್ಮಾನ ಏನಿದೆ ಮುಂದಿನ ದಿನಗಳಲ್ಲಿ ರಾಜ್ಯ ರಾಜಕಾರಣದಲ್ಲಿ ಮಹತ್ವದ ತೀರ್ಮಾನ ಪಡ್ಕೊಳ್ಳುವಂಥ ಸಾಧ್ಯತೆ ಇದೆ. M Kumar.
Yes, okay, thank you Rajappa ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.